ತಿಂಗಳು ಮುಳುಗಿದವೋ, ರಂಗೋಲಿ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ.
ನಾನು ವೇದಿಕೆ ಹತ್ತಾ ಇದ್ದಂಗೆ ಎಲ್ಲರಿಂದ ಒತ್ತಡ ಬರ್ತಾ ಇದೆ. ನೀವು ಹೋದ್ ಸಾರಿ ನಾಯಿನ ಮಂಗಳಯಾನಕ್ಕೆ ಕಳಿಸಿದ್ರಲ್ಲ, ಅದು ತುಂಬಾ ಚೆನ್ನಾಗಿತ್ತು, ಅದನ್ನೇ ಮತ್ತೆ ಹೇಳ್ಬಿಡಿ ಅಂತ ಎಲ್ಲರೂ ಒತ್ತಾಯ ಮಾಡ್ತಿದ್ದಾರೆ. ದಯವಿಟ್ಟು ಶಾಂತ ರೀತಿಯಿಂದ ವರ್ತಿಸಿ, ಗಲಾಟೆ ಮಾಡಬೇಡಿ. ನಾನು ಅದೇ ನಗೆ ಚಟಾಕಿ ಮತ್ತೆ ಹೇಳಿದ್ರೆ ತೀರ್ಪುಗಾರರು ಕೆಂಪು ಇಂಕ್ ತಗೊಂಡು ನನ್ನನ್ನು ಕಪ್ಪು ಪಟ್ಟಿಗೆ ಸೇರಿಸ್ಬಿಡ್ತಾರೆ.
ಸರ್, 23ನೇ ತಾರೀಕು ಜುಲೈ 2025 ಚಿಕ್ಕಬಳ್ಳಾಪುರದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನ ಕೆವಿ ಮತ್ತು ಪಂಚಗಿರಿ ದತ್ತಿಗಳ ಅಡಿನಲ್ಲಿ ದಿವಂಗತ ಸಿ.ವಿ. ವೆಂಕಟರಾಯಪ್ಪನವರ ಹುಟ್ಟು ಹಬ್ಬದ ಪ್ರಯುಕ್ತ ಈ ರಕ್ತದಾನ ಶಿಬಿರವನ್ನ ಏರ್ಪಾಟು ಮಾಡಲಾಗಿದೆ. ನೋಂದಾವಣಿ ಮಾಡಿರ್ತಕ್ಕಂತಹ ಪ್ರತಿಯೊಬ್ಬ ರಕ್ತದಾನಿಗೆ ನಾನು ಈ ಮಾಧ್ಯಮದ ಮುಖಾಂತರ ಕೈ ಜೋಡಿಸಿ ಬಂದು ರಕ್ತದಾನ ಮಾಡಿ ಈ ಮಹತ್ತರವಾದಂತಹ ಕಾರ್ಯದಲ್ಲಿ ನೀವು ಸಹ ಭಾಗಿಯಾಗಿ ಅಂತ ಆಹ್ವಾನವನ್ನ ನೀಡ್ತಾ ಇದ್ದೇನೆ. ಸರ್, ಜುಲೈ ತಿಂಗಳಾದ್ಯಂತ ಸಿ.ವಿ. ವೆಂಕಟರಾಯಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿದಿನ ಒಂದಲ್ಲ ಒಂದು ಕಾರ್ಯಕ್ರಮ ನಡೀತಾನೆ ಇರ್ತದೆ. ಇವತ್ತು ವಿಶೇಷವಾಗಿ ನಮ್ಮ ಎರಡು ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂತಹ ಸಿಬ್ಬಂದಿ ವರ್ಗದವರಿಗೆ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಇವತ್ತು ಮತ್ತು ನಾಳೆ ನಡೆಸಲಾಗ್ತದೆ. ಇವತ್ತು ಪ್ರಾರಂಭೋತ್ಸವ. ವಿಶೇಷವಾಗಿ ಈ ಬಾರಿ ಅಂದರೆ ಕಳೆದ 2-3 ವರ್ಷದಿಂದ ಮಹಿಳೆಯರಿಗೆ ಬಾಳೆಹಣ್ಣು ತಿನ್ನುವ ಸ್ಪರ್ಧೆ ಮತ್ತು ಪುರುಷರಿಗೆ ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆ, ಇನ್ನು ರಸಮಂಜರಿ ಮತ್ತು ರಸಪ್ರಶ್ನೆ, ಪ್ರಬಂಧ, ರಂಗೋಲಿ, ಸೊ ಈ ರೀತಿ ವಿಭಿನ್ನವಾಗಿ ನಾವು ಇದನ್ನು ಆಯೋಜನೆ ಮಾಡ್ತಾ ಇದ್ದೇವೆ. 400ಕ್ಕೂ ಹೆಚ್ಚು ಸಿಬ್ಬಂದಿ ವರ್ಗದವರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈಗಾಗಲೇ ಭಾಗವಹಿಸೋದು ಎಷ್ಟು ಮುಖ್ಯ ಅಂತಂದರೆ, ದಿವಂಗತ ಸಿ.ವಿ. ವೆಂಕಟರಾಯಪ್ಪನವರು ಏನು ಎಲ್ಲ ಸಿಬ್ಬಂದಿ ವರ್ಗದವರು ಅಧ್ಯಕ್ಷರಿಂದ ಹಿಡಿದು ಡಿ ನೌಕರವರೆಗೂ ಎಲ್ಲರೂ ಒಂದೇ ವೇದಿಕೆಯಲ್ಲಿ ಇದ್ದು ಒಂದು ಸಂಭ್ರಮಾಚರಣೆಯನ್ನು ಮಾಡಬೇಕು ಅಂತ ಏನು ಅವರು ಕನಸು ಕಂಡಿದ್ರು, ಅದು ಇವತ್ತು ನಿಜ ಆಗ್ತಾ ಇದೆ. ಇವತ್ತು ಎಲ್ಲ ಸಿಬ್ಬಂದಿ ವರ್ಗದವರು ತುಂಬ ಸಂತೋಷದಿಂದ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಭಾಗವಹಿಸುವಂಥ ಪ್ರತಿಯೊಬ್ಬರಿಗೂ ಸಹ ಎಲ್ಲರಿಗೂ ಬಹುಮಾನ ಸಿಗಲಿ, ಅಥವಾ ಈ ವರ್ಷ ಸಿಕ್ಕಿಲ್ಲ ಅಂದರೆ ಮುಂದಿನ ವರ್ಷ ಖಂಡಿತ ಸಿಗುತ್ತೆ, ಪ್ರಯತ್ನ ಮಾಡ್ತಾ ಇರಿ ಅಂತ ನಾನು ಹೇಳ್ತೇನೆ.
ಸರ್, ಈಗ CVV ಜಯಂತಿ ಮತ್ತು ದತ್ತಿ ದಿನಾಚರಣೆ ಅಂದ್ರೆ ಈ ವಿದ್ಯಾದತ್ತಿಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಈ ವರ್ಷ ವಿಶೇಷವಾಗಿ ಏನನ್ನ ಮಾಡೋದಕ್ಕೆ ಹೊರಟಿದ್ದೀರಿ?
ಸರ್, ಪ್ರತಿ ವರ್ಷದಂತೆಯೇ ಈ ಬಾರಿ ಸಹ ಅನೇಕ ಕಾರ್ಯಕ್ರಮಗಳು, ವಿದ್ಯಾರ್ಥಿಗಳಿಗೆ ಕ್ರೀಡಾಕೂಟ ಮತ್ತು ಸಿಬ್ಬಂದಿ ವರ್ಗದವರಿಗೆ ಕ್ರೀಡಾಕೂಟ, ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಸ್ಪರ್ಧೆಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ ಸಾಂಸ್ಕೃತಿಕ ಸ್ಪರ್ಧೆಗಳು, CVV ರವರ ಕುರಿತು ಒಂದು ಪ್ರಬಂಧವನ್ನು ಬರೀತಕ್ಕಂಥದ್ದು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ. ಇದರ ಜೊತೆಗೆ ನಮ್ಮದು ಪ್ರತಿ ಬಾರಿ ಏನು ಅನಾಥಾಶ್ರಮಗಳಿಗೆ ಬಟ್ಟೆ ಮತ್ತು ಇತರೆ ಸಲಕರಣೆಗಳನ್ನು ವಿತರಣೆ ಮಾಡ್ತಕ್ಕಂಥದ್ದಾಗ್ಬೋದು, ಅಂಗವಿಕಲ ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡ್ತಕ್ಕಂಥದ್ದಾಗ್ಬೋದು, ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ನಿವೃತ್ತ ಸಿಬ್ಬಂದಿಯವರಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥದ್ದಾಗ್ಬೋದು ಮತ್ತು ನಮ್ಮ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಬಡ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ಕೊಡೋದಿರ್ಬೋದು. ಇವೆಲ್ಲವೂ ಸಹ ಪ್ರತಿ ವರ್ಷ ನಾವು ದತ್ತಿ ದಿನಾಚರಣೆ ಅಂಗವಾಗಿ ಆಚರಣೆ ಮಾಡ್ಕೊತಾ ಬಂದಿದ್ದೀವಿ. ಈ ಬಾರಿ ವಿಶೇಷವಾಗಿ ರಕ್ತದಾನ ಶಿಬಿರ, ಇದರ ಬಗ್ಗೆ ನಾನು ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ಟಿದ್ದೇನೆ. ರಕ್ತದಾನ ಶಿಬಿರ ಯಶಸ್ವಿ ಆಗಲಿ. ಮತ್ತೊಮ್ಮೆ ಮಾಧ್ಯಮದ ಮುಖಾಂತರ ನೋಂದಾವಣೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಸಹ ದಯಮಾಡಿ ಬಂದು ಈ ಒಂದು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ಅಂತ ನಾನು ನಿಮ್ಮಲ್ಲಿ ಸವಿನಯವಾಗಿ ಮನವಿಯನ್ನ ಮಾಡ್ತೇನೆ.
ಎವ್ರಿ ಇಯರು ಈ ಪ್ರೋಗ್ರಾಮ್ ನಡೀತಾನೆ ಇರುತ್ತೆ. ಸ್ಪೋರ್ಟ್ಸ್ ಆಗಿರ್ಬೋದು, ಆಮೇಲೆ ಕಲ್ಚರಲ್ ಆಗಿರ್ಬೋದು. ಫಸ್ಟ್ ಮಕ್ಕಳಿಂದ ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ ಟೀಚರ್ಸ್ಗೆ ಸ್ಟಾರ್ಟ್ ಮಾಡ್ತಾರೆ. ಸೊ ಟೀಚರ್ಸ್ ಎಲ್ಲರೂ ಇಲ್ಲಿ ಯಾವುದೇ ಭೇದ ಭಾವ ಇಲ್ದಿರ ಟೀಚಿಂಗ್ ಆಗಿರ್ಬೋದು, ನಾನ್ ಟೀಚಿಂಗ್ ಆಗಿರ್ಬೋದು, ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಸ್ಪೋರ್ಟ್ಸ್ ಅಂತ ಬಂದಾಗ ರನ್ನಿಂಗ್ ರೇಸಿಂದ ಹಿಡಿದು ಆಮೇಲೆ ಟಗಾಫರ್, ಆಮೇಲೆ ಗ್ರೂಪ್ ಗೇಮ್ಸ್ ಇರುತ್ತೆ. ಆಮೇಲೆ ಕಲ್ಚರಲ್ ಅಂತ ಬಂದಾಗ ಸೋಲೋ ಸಿಂಗಿಂಗ್ ಇರುತ್ತೆ, ಆಮೇಲೆ ಗ್ರೂಪ್ ಸಿಂಗಿಂಗ್ ಇರುತ್ತೆ. ಆಮೇಲೆ ಜನಪದನ ಎಲ್ಲೂ ನಾವು ಬಿಟ್ಕೊಡ್ತಿಲ್ಲ. ಜನಪದ ಆಗಿರ್ಬೋದು, ದೇಶಭಕ್ತಿ ಗೀತೆ ಆಗಿರ್ಬೋದು, ಅದಕ್ಕೂ ಕೂಡ ಆದ್ಯತೆಯನ್ನು ಕೊಡ್ತಿದ್ದಾರೆ. ಆಮೇಲೆ ಫುಡ್ ಕಾಂಪಿಟೇಷನ್ಸ್ ಇರುತ್ತೆ. ಸೊ ಅದರಲ್ಲಿನೂ ಕೆಲವು ಮಕ್ಕಳು ಭಾಗವಹಿಸ್ತಾರೆ, ವಿನ್ ಆಗ್ತಾರೆ. ಆಮೇಲೆ ಫ್ಯಾಕಲ್ಟಿಗೂ ಸೇಮ್ ಪ್ರೋಗ್ರಾಮ್ಸೇ ಇರುತ್ತೆ. ಸೊ ಅದರಲ್ಲೆಲ್ಲ ನಾವು ಭಾಗವಹಿಸೋದು, ಮತ್ತು ಒಂದು ಮಕ್ಕಳ ಥರ ನಾವು ಸ್ಪೋರ್ಟ್ಸನ್ನು ಆಡೋದು, ಮತ್ತು ಕಲ್ಚರಲ್ಲು ಅಷ್ಟೇ ಡ್ಯಾನ್ಸು ಇರುತ್ತೆ. ಆಮೇಲೆ ಅಭಿನಯ, ಅವರ ಅವರ ಟ್ಯಾಲೆಂಟ್ ಏನಿದೆ, ಆ ಹಿಡನ್ ಟ್ಯಾಲೆಂಟ್ಸನ್ನೆಲ್ಲ ಇಲ್ಲಿ ಪ್ರೂವ್ ಮಾಡ್ಕೊತಾರೆ. ಸೊ ಈ ಥರ ಅವಕಾಶಗಳನ್ನು ನಮ್ಮ ಚೇರ್ಮನ್ ಸರು ತುಂಬ ವರ್ಷಗಳಿಂದ ನಡ್ಸ್ಕೊಂಬರ್ತಿದ್ದಾರೆ. ಸೊ ಇದು 29th trust day. So ಹಾಗಾಗಿ ತುಂಬಾ ಖುಷಿ ಆಗುತ್ತೆ ಸರ್ ಇಲ್ಲಿ ವರ್ಕ್ ಮಾಡ್ತಾ.
ಈಗ CVV ಜಯಂತಿ ಮತ್ತೆ ಟ್ರಸ್ಟ್ ಡೇ ಬಂತು ಅಂದ್ರೆ ಯಾವ ರೀತಿ ಫೀಲ್ ಆಗುತ್ತೆ ನಿಮಗೆ?
ಸೊ ತುಂಬ ಪ್ರೌಡ್ ಫೀಲ್ ಆಗುತ್ತೆ, ಯಾಕಂದರೆ ನಾವು ಯಾವಾಗಲೂ ಬ್ಯುಸಿ ಶೆಡ್ಯೂಲ್ಸಲ್ಲಿ ಇರ್ತೀವಿ, ಎಕ್ಸಾಮ್ಸು, ಕ್ಲಾಸಸ್ಸು ಅಂತ. ಬಟ್ ಟ್ರಸ್ಟ್ ಡೇ ಅಂತ ಬಂದಾಗ ಎಲ್ಲ ಟ್ರಸ್ಟ್ ಮೆಂಬರ್ಸು ಇಲ್ಲಿ ಮೀಟ್ ಆಗ್ತೀವಿ. ಸೊ ITI ಆಗಿರ್ಬೋದು, ಪಾಲಿಟೆಕ್ನಿಕ್ ಆಗಿರ್ಬೋದು, ಆಮೇಲೆ BPEd ಆಗಿರ್ಬೋದು, PPHS, KV English school ಮತ್ತು ಫಾರ್ಮಸಿ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟ್ರಸ್ಟ್ ಅವ್ರ ಇನ್ಸ್ಟಿಟ್ಯೂಟ್ಸ್ ಏನಿದೆ, ಆ ಇನ್ಸ್ಟಿಟ್ಯೂಟವರೆಲ್ಲನೂ ಒಂದು ಕಡೆ ಸೇರ್ತೀವಿ, ಗೇಮ್ಸ್ ಆಡ್ತೀವಿ ಎಲ್ಲರೂ. ಮತ್ತು ಅಂದರೆ ವರ್ಷಕ್ಕೊಂದ್ಸತಿನೇ ನಾವೆಲ್ಲರೂ ಈ ಥರ ಮೀಟ್ ಆಗ್ತೀವಿ. ಆ ಒಂದು ತಿಂಗಳು ನಮಗೆ ಹಬ್ಬದ ವಾತಾವರಣನೇ ಅಂತ ಹೇಳ್ಬೋದು ಸರ್, ಜುಲೈ ಫುಲ್.
ತುಂಬ ಖುಷಿ ಆಗ್ತಿದೆ ಸರ್, ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ನಮಗೆಲ್ಲ ಯಾವಾಗಲೂ ಕ್ಲಾಸು, ಕಾಲೇಜು, ಮಕ್ಕಳು ಅಂತಲೇ ಇರ್ತೀವಿ. ನಮ್ಗೆ ಇದು ಒಂದು ಭಾಗ ಇದ್ದಂಗೆ. ಒಂದು 2 ಡೇಸ್ ಇಲ್ಲಿ ಆರಾಮಾಗೆಲ್ಲ ಚಿಕ್ಕ ಮಕ್ಳ ಥರನೇ ಎಲ್ಲ ಮಾಡಿ, ಎಲ್ಲ ಆಟಗಳು, ಪಾಠಗಳು ಚೆನ್ನಾಗಿದೆ. ನಮಗೆ ತುಂಬ ಖುಷಿ ಕೊಡ್ತಾ ಇದೆ. ಚೇರ್ಮನ್ ಸರ್ ನಮಗೆಲ್ಲ ತುಂಬ ಒಂದು ಫ್ಯಾಮ್ಲಿ ಥರನೇ ನಮ್ಗೆ ನೋಡ್ಕೋತಾ ಇದ್ದಾರೆ. ನಮ್ಗೆ ತುಂಬ ಖುಷಿ ಆಗುತ್ತೆ.
ಖಂಡಿತ ಖಂಡಿತ, ಎಲ್ಲರಿಗೂ 2 ದಿನ ಎಲ್ಲಾನು ಮರೆತು ಆರಾಮಾಗಿ ಇಲ್ಲಿ ಇರ್ತೀವಿ. ಇನ್ನೂ ಚೆನ್ನಾಗಿ ಆಗ್ಬೇಕು ಅಂತ ನಾವು ಕೇಳ್ಕೊತೀವಿ ವರ್ಷ ವರ್ಷನೂ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.